ಕೂದಲು ಕತ್ತರಿಸಲು ವಾರದ ಯಾವ ದಿನಗಳು ಶುಭ ಮತ್ತು ಅಶುಭ ಅಂತ ನಿಮಗೆ ಗೊತ್ತೇ? ತಪ್ಪದೇ ತಿಳಿಯಿರಿ. ಹಿಂದೂ ಧರ್ಮದ ಪ್ರಕಾರ ವಾರದ ಐದು ದಿನಗಳಲ್ಲಿ ಕೂದಲು ಕತ್ತರಿಸಬಾರದು. ಈ ದಿನಗಳಲ್ಲಿ ಕ್ಷೌರ ಮಾಡಿಸಿದರೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಒಂದೇ ವೇಳೆ ಗೊತ್ತಿದ್ದು ಈ ತಪ್ಪನ್ನ ಮಾಡಿದ್ರೆ ಹಣದ ನಷ್ಟ, ಗೌರವದ ನಷ್ಟ, ದೈಹಿಕ ಸಮಸ್ಯೆಗಳು ಸೇರಿದಂತೆ ಇತ್ಯಾದಿ ತೊಂದರೆಗಳಿಗೆ ಒಳಗಾಗಬೇಕಾಗುತ್ತದೆ. ಹಿಂದೂ ಧರ್ಮವು ದೈನಂದಿನ ಚಟುವಟಿಕೆಗಳಿಗೆ ಮಂಗಳಕರ ದಿನಗಳು ಮತ್ತು ಸಮಯವನ್ನು ಸಹ ಉಲ್ಲೇಖಿಸುತ್ತದೆ. ವಾರದ ಯಾವ ದಿನ ಉಗುರುಗಳನ್ನು ಕತ್ತರಿಸಬೇಕು, ಕೂದಲು ಕತ್ತರಿಸಲು ಶುಭ ದಿನ ಯಾವುದು, ಯಾವ ದಿನ ಮಹಿಳೆಯರು ತಲೆ ಸ್ನಾನ ಮಾಡಬೇಕು ಇತ್ಯಾದಿ. ಈ ಸರಳ ಕಾರ್ಯಗಳನ್ನು ಸರಿಯಾದ ಸಮಯದಲ್ಲಿ ಮಾಡಬೇಕು. ಇಲ್ಲದಿದ್ದರೆ ಅದು ಬಹಳಷ್ಟು ಹಾನಿಯನ್ನುಂಟು ಮಾಡುತ್ತದೆ. ಮತ್ತೊಂದೆಡೆ ಸರಿಯಾದ ಸಮಯದಲ್ಲಿ ಮಾಡಿದ ಕೆಲಸವು ಲಾಭವನ್ನು ನೀಡುತ್ತದೆ. ಕೂದಲು ಕತ್ತರಿಸಲು ಯಾವ ದಿನ ಒಳ್ಳೆಯದು ಮತ್ತು ಯಾವ ದಿನ ಕೆಟ್ಟದು ಬನ್ನಿ ನೋಡೋಣ. ವಾರದಲ್ಲಿ ಐದು ದಿನ ಕೂದಲು ಕತ್ತರಿಸಬಾರದು ಎಂದು ಹಿರಿಯರು ಹೇಳುತ್ತಾರೆ. ಈ ಕೆಳಗೆ ನೀಡಿರುವ ದಿನಗಳಂದು ಕೂದಲು ಕತ್ತರಿಸಿದರೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಗೊತ್ತಿದ್ದು ಈ ರೀತಿಯ ಕೆಲಸ ಮಾಡಿದರೆ ಆರ್ಥಿಕ ಸಮಸ್ಯೆ, ಗೌರವಕ್ಕೆ ಧಕ್ಕೆ, ದೈಹಿಕ ಸಮಸ್ಯೆಗಳು ಸೇರಿದಂತೆ ಇತ್ಯಾದಿ ತೊಂದರೆಗಳನ್ನು ಆಹ್ವಾನಿಸಿದಂತೆ. ಸೋಮವಾರ. ಈ ದಿನದಂದು ಕೂದಲನ್ನು ಕತ್ತರಿಸಬಾರದು. ಇಲ್ಲದಿದ್ದರೆ ಜೀವನದಲ್ಲಿ ತೊಂದರೆಗಳು ಉಂಟಾಗುತ್ತವೆ. ಮಂಗಳವಾರ. ಈ ದಿನದಂದು ಕೂದಲು ಕತ್ತರಿಸುವುದರಿಂದ ಜೀವಿತಾವಧಿ ಕಡಿಮೆಯಾಗುತ್ತದೆ ಎನ್ನಲಾಗುತ್ತದೆ. ಬುಧವಾರ. ಈ ದಿನದಂದು ಕ್ಷೌರ ಮಾಡುವುದು ಆರ್ಥಿಕ ಲಾಭವನ್ನು ತರುತ್ತದೆ. ಉದ್ಯೋಗದಲ್ಲಿ ಪ್ರಗತಿಯ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಗುರುವಾರ. ಗುರುವಾರ ಕೂದಲು ಕತ್ತರಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಅದೃಷ್ಟವನ್ನು ದುರದೃಷ್ಟಕರವಾಗಿ ಪರಿವರ್ತಿಸುತ್ತದೆ. ಶುಕ್ರವಾರ. ಈ ದಿನದಂದು ಕೂದಲು ಕತ್ತರಿಸುವುದು ತುಂಬ ಮಂಗಳಕರ. ಇದು ಸೌಂದರ್ಯ ಮತ್ತು ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಶನಿವಾರ. ಶನಿವಾರದಂದು ಕೂದಲು ಕತ್ತರಿಸಿದರೆ ಶನಿಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಇದರಿಂದ ದೈಹಿಕ, ಮಾನಸಿಕ ಮತ್ತು ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತವೆ. ಭಾನುವಾರ. ಭಾನುವಾರದಂದು ಕೂದಲು ಕತ್ತರಿಸುವುದರಿಂದ ಆತ್ಮವಿಶ್ವಾಸ ಕಡಿಮೆಯಾಗುತ್ತದೆ. ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.